ಈ 4221 ಕಾರ್ಡನ್ನ ರದ್ದು ಮಾಡಿಲ್ಲ. ರದ್ದು ಅನ್ನುವಂಥ ಪದನೇ ನಾವು ಉಪಯೋಗಿಸಂಗಿಲ್ಲ. ಒಬ್ಬರದ್ದು ಕಾರ್ಡ್ ರದ್ದಾಗಿಲ್ಲ. We have not banned a single card. ಈಗ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಅನೌನ್ಸ್ ಮಾಡಿದ್ದಾರೆ, ಈ BPL ಇಂದ APL change ಮಾಡುವಂಥದ್ದಕ್ಕೆ ಏನು ಮಾನದಂಡ ಕೇಂದ್ರ ಸರ್ಕಾರ ಕೊಟ್ಟಿರುವಂಥದ್ದು, ನಾವಲ್ಲ. ಆ ಕೇಂದ್ರ ಸರ್ಕಾರ ನೀಡಿರುವಂಥ ಮಾನದಂಡ ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಕಾರಣಗಳ ಹಿನ್ನೆಲೆಯಲ್ಲಿ ಈ ಮೇಲೆ ಓದಲಾದ ಆದೇಶದಲ್ಲಿ ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ 2013ರಂತೆ ಆದ್ಯತಾ ಪಡಿತರ ಚೀಟಿ, ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಆದ್ಯತಾ ಪಡಿತರ ಚೀಟಿ ಪಡೆಯಲು ಅರ್ಹರಿರುವ ಕುಟುಂಬಗಳನ್ನು ಗುರುತಿಸಲು 4 ಹೊರಗಿಡುವ ಮಾನದಂಡಗಳನ್ನು ನಿಗದಿಪಡಿಸಲಾಗಿರುತ್ತದೆ. ಈ ಮಾನದಂಡಗಳಲ್ಲಿ ಕುಟುಂಬದ ವಾರ್ಷಿಕ ಆದಾಯಕ್ಕೆ ಸಂಬಂಧಿಸಿದಂತೆ ನಿರ್ದಿಷ್ಟವಾದ ಮಾನದಂಡವೂ ಇಲ್ಲದೇ ಇರುವುದರಿಂದ ಇವುಗಳೊಂದಿಗೆ 5ನೇ ಮಾನದಂಡವನ್ನು ಈ ಕೆಳಗಿನಂತೆ ಸೇರ್ಪಡೆಗೊಳಿಸಿ ಈ ಕೆಳಗಂಟಂತೆ ಆದೇಶ. ಯಾವುದು 5 ಮಾನದಂಡ? ಒಂದು, IT returns, IT payer ಆಗಿರಬಾರ್ದು. ಎರಡನೇದು, ಗ್ರಾಮೀಣ ಪ್ರದೇಶದಲ್ಲಿ 3 ಹೆಕ್ಟೇರ್, ಎಕರೆ ಅಲ್ಲ ಹೆಕ್ಟೇರ್ ಅಂದರೆ 8 ಎಕರೆ ಜಮೀನು ಯಾರಿಗಿರುತ್ತೆ, 8 ಎಕರೆ ಜಮೀನು ಮೇಲ್ಪಟ್ಟಿರುವಂಥವ್ರಿಗೆ BPL card ಕೊಡೋಂಗಿಲ್ಲ. ಆಮೇಲೆ ಜೀವನೋಪಯೋಗಕ್ಕೆ ಸ್ವತಃ ಓಡಿಸುವ ಒಂದು ವಾಣಿಜ್ಯ ವಾಹನವನ್ನು, ಟ್ಯಾಕ್ಸಿ, ಸ್ವಂತ ಕಾರಲ್ಲ, ವಾಣಿಜ್ಯ ವಾಹನವನ್ನು ಅಂದರೆ ಟ್ರ್ಯಾಕ್ಟರು, ಮ್ಯಾಕ್ಸಿ ಕ್ಯಾಬು, ಟ್ಯಾಕ್ಸಿ ಇತ್ಯಾದಿಗಳು ಹೊಂದಿದ ಕುಟುಂಬವನ್ನು ಹೊರತುಪಡಿಸಬೇಕು. ಆಮೇಲೆ ಪ್ರತಿ ಮಾಹೆ 150 ಯೂನಿಟ್ಗಳಿಗಿಂತಲೂ ಹೆಚ್ಚಿನ ವಿದ್ಯುತ್ ಶಕ್ತಿಯನ್ನು ಬಳಕೆ ಮಾಡುವ ಕುಟುಂಬಗಳು ಅಂತ ಇತ್ತು. ಅದೀಗ ನಾವು ತೆಗೆದಾಕಿದ್ದೀವಿ. ಯಾಕಂದರೆ 200 ಯೂನಿಟ್ ನಾವು ಕೊಡ್ತಾ ಇದ್ದೀವಿ. 200 units we are giving on free. ಆ ಮಾನದಂಡ ಇಲ್ಲ. ಕುಟುಂಬದ ವಾರ್ಷಿಕ ಆದಾಯ 1.2 ಲಕ್ಷ ಮೀರುವಂಗಿಲ್ಲ. ಇಡೀ ರಾಜ್ಯಾದ್ಯಂತ 80,000 BPL ಕಾರ್ಡ್ಗಳನ್ನು APL change ಮಾಡಿದ್ದೀವಿ. 12,80,000 BPL ಕಾರ್ಡ್ಗಳನ್ನು ಕಿತ್ತಾಕಬೇಕು ಅಂತ ಕೇಂದ್ರದ ಆದೇಶವನ್ನು ನಾವು ಧಿಕ್ಕರಿಸಿ ಕಿತ್ತಾಕಿಲ್ಲ. 12.8 ಲಕ್ಷ BPL ಕಾರ್ಡನ್ನು ತೆಗಿಬೇಕು ಅಂತ ಕೇಂದ್ರದಿಂದ ಬಂದಂಥ ಆದೇಶವನ್ನು ಧಿಕ್ಕರಿಸಿ ಬರೀ 80,000 ಜನನ ನಾವು APL BPL APL change ಮಾಡಿದ್ವಿ. ಇದು ನಿಜ ಸಂಗತಿ. ಇದಕ್ಕೆ ಮಾನದಂಡ ಹೆಂಗೆ ಐಡೆಂಟಿಫೈ ಮಾಡುವಂಥದ್ದು, ಹೆಂಗೆ ಕಂಡುಹಿಡಿಯುವಂಥದ್ದಕ್ಕೆ ಕೇಂದ್ರದವರೇ ಒಂದು ಆ್ಯಪ್ ಕೊಟ್ಟಿದ್ದಾರೆ. ಅವ್ರ ಪ್ಯಾನ್ ನಂಬರ್ನ ನಿಗದಿ ಮಾಡಬೇಕು. ನೋಡಿ, ಇಲ್ಲಿದೆ PAN number. Income tax returns ಎಲ್ಲ ನಮ್ಮ ವ್ಯಾಪ್ತಿಗೆ ಬರಲ್ಲ, IT department ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರುತ್ತೆ. ಅವರೇ ಇಲ್ಲಿ ಭಾಳ ಸ್ಪಷ್ಟವಾಗಿ ಕಾಲಮ್ ಹಾಕ್ಬಿಟ್ಟವ್ರೆ, ಏನೇನು ಸ್ಟೇಟಸ್ಸು ಅಂತ. ಪ್ಯಾನ್ ನಂಬರ್ ಹಾಕಬೇಕು, financial year paid amount, yes or no, yes or no ಅನ್ನುವಂಥದ್ದಿದೆ. Income tax pay ಅನ್ನುವಂಥದ್ದು ವೈ ಅಂತ ಇರುತ್ತೆ. ಅಂಥವ್ರನ್ನ ನಾವು BPL ಕಿತ್ತಾಕಬೇಕು ಅನ್ನುವಂಥದ್ದು ಮಾನದಂಡವನ್ನು ಪಾಲನೆ ಮಾಡ್ತಾ ಇಲ್ಲ. APL change ಮಾಡಿಕೊಟ್ಟಿದ್ದೀವಿ. ಯಾವ್ಯಾವ ಇಯರು ಇನ್ಕಮ್ ಟ್ಯಾಕ್ಸ್ನ ಪೇ ಮಾಡ್ತಾ ಇದ್ದಾರೆ. 3 3 ಬಿಲ್ಡಿಂಗು, 4 4 ಕಾರ್ ಇಟ್ಕೊಂಡಿರೋರು BPL ಕಾರ್ಡನ್ನು ತಗೊಂಡಿರುವಂಥದ್ದು ನಾವು ಕಂಡಿದ್ದೀವಿ, ಕಾಣ್ತಾ ಇದ್ದೀವಿ. ಅದನ್ನು ಚೇಂಜ್ ಮಾಡಬೇಕಾ ಬೇಡವಾ?
ನಿಜವಾದ ಫಲಾನುಭವಿಗಳಿಗೆ ಅದು ದೊರಕಬೇಕಾ ಬೇಡವಾ? ಇದನ್ನು ನಾಟಕೀಯವಾಗಿ ರಾಜಕೀಯಕ್ಕೆ ಉಪಯೋಗಿಸ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಲ್ಲ, ನಿಮ್ಗೇನೋ ಮಾನ ಮರ್ಯಾದೆ ಇದೆಯಾ? BJPಯವ್ರಿಗೆ ಏನಾದರೂ ಮಾನ ಮರ್ಯಾದೆ ಇದೆಯಾ? ಸುಳ್ಳು ಯಾಕ್ರಿ ಹೇಳ್ತೀರಾ? ನಿಜ ಹೇಳುವಂಥ ಕೆಲಸವನ್ನು ಮಾಡಿ. ನಿಜ ಹೇಳಿ, ನಿಜ ಹೇಳಿ ಜನಗಳಿಗೆ ನಾವೇನೋ ತಪ್ಪು ಮಾಡಿದ್ರೆ ತಪ್ಪಿಗೆ ನಾವು ಕ್ಷಮೆ ಕೇಳ್ತೀವಿ, ಇಲ್ಲ ಸರಿಪಡಿಸ್ಕೊತೀವಿ. ಅದು ಬಿಟ್ಬಿಟ್ಟು ನೀವು ದಿನನಿತ್ಯ ಸುಳ್ಳು ಹೇಳುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ?